ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಶೇರ್ ಮಾಡೋದಕ್ಕೆ. ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ ಸ್ನೇಹಿತರೆ. ಇಂದು ನಾನು ನಿಮಗೆ ವೆರಿ ವೆರಿ ಪವರ್ಫುಲ್, ಅತ್ಯಂತ ಪ್ರಭಾವಶಾಲಿ ವಶೀಕರಣ ಮಂತ್ರ ತಗೊಂಡು ಬರ್ತಾ ಇದ್ದೀನಿ ಸ್ನೇಹಿತರೆ. ಚುಟ್ಕಿ ಒಡೆಯೋದ್ರೊಳಗೆ ಎರಡೇ ಎರಡು ನಿಮಿಷದಲ್ಲಿ ವಶೀಕರಣ ಆಗಬೇಕು. ಏನಿಲ್ಲ ಸ್ನೇಹಿತರೆ, ಶುಕ್ರವಾರ ಒಂದು ದಿನ ನಾನು ಏನು ಹೇಳ್ತೀನೋ ಅದನ್ನು ನೀವು ಮಾಡಿಬಿಟ್ರೆ ಅತಿ ಬೇಗ ಇದು ವಶೀಕರಣ ಆಗ್ಬಿಡುತ್ತೆ ಸ್ನೇಹಿತರೆ. ಅಷ್ಟು ಪವರ್ಫುಲ್ ಇದೆ. ಇದನ್ನು ಮಾಡಿ ಖಂಡಿತ ಸಕ್ಸಸ್ ಆಗುತ್ತೆ ಸ್ನೇಹಿತರೆ. ಅದಕ್ಕೂ ಮುಂಚೆ ನಿಮ್ಗೆ ಹೇಳ್ತೀನಿ, ಇದಕ್ಕೆ ಬೇಕಾಗಿರೋ ವಿಧಿವಿಧಾನ ಏನಿಲ್ಲ. ಇದಕ್ಕೆ ಒಂದು ಫೋಟೋ ಬೇಕಾಗುತ್ತೆ, ಇಲ್ಲ ಅವ್ರ ಹೆಸರು ಬೇಕಾಗುತ್ತೆ, ಒಂದು ಬಿಳಿ ಹಾಳೆ ಬೇಕಾಗುತ್ತೆ. ಶುಕ್ರವಾರ ದಿನ ಯಾವಾಗ ಬೇಕಾದರೂ ಮಾಡ್ಬೋದು ಇದನ್ನು. ಶುಕ್ರವಾರ ದಿನ ಬೆಳಿಗ್ಗೆ ನೀವು ಎದ್ದು ಬೆಳಿಗ್ಗೆ ಆಗ್ಬೋದು, ಸಂಜೆ ಯಾವಾಗ ಆಗ ಫುಲ್ ಫ್ರೆಶ್ ಆಗಿ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡ್ಬಿಡಿ ಸ್ನೇಹಿತರೆ. ಕೆಳಗಡೆ ಯಾವುದಾದ್ರೂ ಮ್ಯಾಟ್, ಒಂದು ಬಟ್ಟೆ ಹಾಕೊಂಡು ಕುಳಿತುಕೊಳ್ಳಿ. ಫೋಟೋ ಇರೋರು ಫೋಟೋ ಹಿಂಭಾಗ ಅವ್ರ ಹೆಸರನ್ನ ಬರೀರಿ. ಫೋಟೋ ಇಲ್ಲದೆ ಇರೋರು ಬಿಳಿಯ ಹಾಳೆ ಮೇಲೆ ಅವ್ರ ಹೆಸರನ್ನ ಬರೀರಿ. ಬರೆದ್ಬಿಟ್ಟು ಅದನ್ನು ನಿಮ್ಮ ಮುಂದೆ ಇಟ್ಕೊಂಡ್ಬಿಡಿ. ನಿಮ್ಮ ಮುಂದೆ ಇಟ್ಕೊಂಡು ನಾನು ಏನು ಹೇಳ್ತೀನೋ ಮಂತ್ರ ಅದನ್ನು 101 ಸಾರಿ ಜಪ ಮಾಡಬೇಕು. ಆ 101 ಸಾರಿ ಜಪ ಮಾಡೋ ತನಕ ನಿಮ್ಮ ಮುಂದೆ ಗಂಧದ ಕಡ್ಡಿ ಹಚ್ಚಿಟ್ಬಿಡಿ ಸ್ನೇಹಿತರೆ. ಅಗರಬತ್ತಿ ಗಂಧದ ಕಡ್ಡಿ ಇರಬೇಕು, ಅದನ್ನು ಹಚ್ಚಿಟ್ಟು ನಾನಿವಾಗ ಏನು ಹೇಳ್ತೀನೋ ಆ ಮಂತ್ರನ 101 ಸಾರಿ ಜಪ ಮಾಡಿ ಸ್ನೇಹಿತರೆ. ಆಮೇಲೆ ನೋಡಿ ಚಮತ್ಕಾರ. ಅತಿ ಶೀಘ್ರದಲ್ಲೇ ನೀವು ಮಂತ್ರ ಹೇಳಿ ಮುಗಿಸೋದ್ರೊಳಗೆ ನೀವು ಅಂದ್ಕೊಂಡಿದ್ದು ಆಗ್ಬಿಡುತ್ತೆ. ಇದನ್ನು ಹುಡುಗ ಹುಡುಗಿ ಯಾರು ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಅಷ್ಟು ಪವರ್ಫುಲ್ ಇದೆ ಮಂತ್ರ. ಮಂತ್ರ ಹೇಳ್ತೀನಿ ನೋಡಿ. ಓಂ ರೀಂ ಶ್ರೀಂ ಅಮುಕಂ ವಸಮಾನಯ ಹೂಂ ಫಟ್ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ರೀಂ ಶ್ರೀಂ ಅಮುಕಂ ವಸಮಾನಯ ಊಂ ಫಟ್ ಸ್ವಾಹ. ಅಮುಕಂ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅಂಥವ್ರ ಹೆಸರನ್ನ ಹಾಕ್ಬಿಡಿ ಸ್ನೇಹಿತರೆ. ಹಾಕ್ಬಿಟ್ಟು ಮಾಡಿ, ಖಂಡಿತ ಸಕ್ಸಸ್ ಆಗುತ್ತೆ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮಂಗಳಕರವಾಗಿ.